ಸೂರ್ಯನಿಗಾಗಿ ಕಾದಳು ಮಧುರ. ಫೋನನ್ನು ತನ್ನ ಕಿಸೆಗಿಟ್ಟುಕೊಂಡು ಆಕಾಶ ನೋಡುತ್ತಾ ತಂಪಾದ ಗಾಳಿಗೆ ಮೈಯೊಡ್ಡಿ ನಿಂತವನ ಮನ ಮತ್ತೆ ಗೊಂದಲದ ಗೂಡಾಯಿತು. ಅವನ ಮನದಲ್ಲಿದ್ದಿದ್ದು ಒಂದೇ ಚಿಂತೆ, ನಾನು ಮಧುವನ್ನು ಮುಕ್ತವಾಗಿ ಹೆಂಡತಿ ಎಂದು ಒಪ್ಪಿಕೊಳ್ಳಲಾಗುವುದಾ? ನಾನು ಮಧು ಅನ್ನು ಕರೆದುಕೊಂಡು ಬರುವುದಕ್ಕೆ ಹೋಗುವುದು ಸರಿನಾ ಎಂದು. ಸರಿ ಎಂದಿತ್ತು ಅವನ ಅಂತರಾತ್ಮ. ದೀರ್ಘವಾದ ಉಸಿರು ಬಿಟ್ಟು ಗಟ್ಟಿಯಾಗಿ ಕಣ್ಣು ಮುಚ್ಚಿದವನ ಮನದಲ್ಲಿ ಮೊದಲ ಬಾರಿ ಮಧುನ ನೆನಪು ಸುಳಿಯಿತು. ತನ್ನ ದೊಡ್ಡಪ್ಪನ ಮನೆಯಲ್ಲಿ ಸ್ಟೂಲ್ ಹಾಕಿ ಧೂಳು ಕೊಡವುತ್ತಿದ್ದ ಮುಗ್ಧ ಮಧುವೆ ನೆನಪಿಗೆ ಬಂದಳು. ತನ್ನ ಕಣ್ಣನ್ನು ತೆರೆದು, ಜೀವನದಲ್ಲಿ ಒಂದು ನಾವು ಇಷ್ಟಪಟ್ಟಿದ್ದನ್ನು ಎಷ್ಟೇ ಕಷ್ಟ ಆದರೂ ಪಡ್ಕೊಳ್ಬೇಕು, ಇಲ್ಲ ಕಷ್ಟಪಡದೆ ಸಿಕ್ಕಿದ್ದನ್ನು ಮನಸಾರೆ ಇಷ್ಟಪಡಬೇಕು. ಯಾರು ಹೇಳಿದ್ದೋ ಈ ಮಾತು, ಆದರೆ ಈ ಮಾತು ಎಷ್ಟು ಸತ್ಯ ಅಲ್ವಾ ಎಂದು ಅಪ್ಪ ಅಮ್ಮನ ರೂಮಿಗೆ ಬಂದ. ಅಪ್ಪ ಅಮ್ಮ, ನಿಮ್ಮ ಹತ್ರ ತುಂಬ ಮುಖ್ಯವಾದ ವಿಷಯ ಮಾತಾಡಬೇಕಾಗಿತ್ತು ಎಂದು ರೂಮಿಗೆ ಬಂದ ಮಗನನ್ನು ಆಶ್ಚರ್ಯವಾಗಿ ನೋಡಿದರು ವಿದ್ಯಾ ಹಾಗೂ ಸತ್ಯಪ್ರಕಾಶ್. ಏನು ಮಾತಾಡಬೇಕು ಎಂದು ಅಸಡ್ಡೆಯಿಂದ ಕೇಳಿದರು ಸತ್ಯಪ್ರಕಾಶ್. ಅವರಿಗೆ ಮಗನ ಮೇಲೆ ಇನ್ನೂ ಮುನಿಸು ಆರಿರಲಿಲ್ಲ. ಅಪ್ಪ, ನಾನು ನಾಳೆ ಬೆಳಿಗ್ಗೆ ಬೆಂಗಳೂರಿಗೆ ಹೋಗ್ತಾ ಇದ್ದೀನಿ ಮಧುನ ಕರ್ಕೊಂಡು ಬರೋದಕ್ಕೆ ಎಂದ. ಏನು? ಗಂಡ ಹೆಂಡತಿ ಒಂದೇ ಬಾರಿ ಉದ್ಗರಿಸಿದರು. ಸತ್ಯಪ್ರಕಾಶರಿಗೆ ಮಗನ ನಡೆಗೆ ಆಶ್ಚರ್ಯವಾದರೆ ವಿದ್ಯಾರಿಗೆ ಬೇಸರವಾಯಿತು. ಮಗ ಇಷ್ಟು ಬೇಗ ಅವಳನ್ನು ಹೆಂಡತಿಯಾಗಿ ಸ್ವೀಕರಿಸಿಬಿಟ್ಟೆನೆ ಎಂದು. ಹೌದು ಅಪ್ಪ ಎಂದ ಯಾವುದೇ ಭಾವನೆ ತೋರ್ಗಡದೆ. ನೀನೊಬ್ಬನೇ ಹೋಗೋದು ಬೇಡ ಸೂರ್ಯ, ನಾನು ನಿಮ್ಮಮ್ಮ ಎಲ್ಲರೂ ಒಟ್ಟಿಗೆ ಹೋಗೋಣ, ಹಾಗೇ ಸರಿತಾನು ಕೂಡ ಮಾತಾಡಿಸ್ಕೊಂಡು ಬಂದ ಹಾಗಾಗುತ್ತೆ ಎಂದರು ಮಗನ ಮಾತಿಗೆ ಸಹಮತ ನೀಡುತ್ತಾ. ಸರಿಯಪ್ಪ ಎಂದು ರೂಮಿನಿಂದ ಹೊರಗೋದ ಸೂರ್ಯ. ನಾನು ಬರಲ್ಲ, ನೀವೇ ಹೋಗಿ ನಿಮ್ಮ ಸೊಸೆನ ಕರ್ಕೊಂಡು ಬನ್ನಿ ಎಂದು ಎತ್ತಲೂ ನೋಡುತ್ತಾ ಮಲಗಲು ದಿಂಬು ಸರಿ ಮಾಡಿದರು ವಿದ್ಯಾ. ವಿದ್ಯಾರ ಬುದ್ಧಿಯಂತೂ ಬೇರೊಬ್ಬರ ಮಾತು ಕೇಳಿ ಸಂಪೂರ್ಣ ಹಾಳಾಗಿ ಹೋಗಿತ್ತು. ವಿದ್ಯಾ, ಏನು ಹೇಳ್ತಾ ಇದೆಯಾ? ನೀನು ಬರಲಿಲ್ಲ ಅಂದರೆ ಸರಿತಾ ವೀರು ಏನು ತಿಳ್ಕೊಳ್ಳಲ್ಲ ಎಂದು ಕೇಳಿದರು ಹೆಂಡತಿ ಈ ರೀತಿ ಮುಖಗಂಟಾಕಿಕೊಂಡು ಹೇಳಿದ ಪರಿಗೆ. ಯಾರೋ ಏನೋ ತಿಳ್ಕೊಂಡ್ರೆ ಅದಕ್ಕೆ ನಾನೇನು ಮಾಡಲಿ ಉಡಾಫೆಯಿಂದ ಹೇಳಿದರು ವಿದ್ಯಾ. ವಿದ್ಯಾ ಈ ಬಾರಿ ಗಡುಸಾಗಿ ತಮ್ಮ ಹೆಂಡತಿಯ ಹೆಸರನ್ನು ಕರೆದು, ಯಾಕೆ ಈ ರೀತಿ ಮಾತಾಡ್ತಾ ಇದೆಯಾ? 4 ದಿನದಿಂದ ನಾನು ನೋಡ್ತಾನೆ ಇದ್ದೀನಿ, ನೀನು ತುಂಬ ಬದಲಾಗಿದೆಯಾ? ವಿದ್ಯಾರ ಈ ರೀತಿಯ ವರ್ತನೆಗೆ ಬೇಸರಗೊಂಡು ಹೇಳಿದರು. ನೋಡ್ರಿ, ನಾನೇನು ಬದಲಾಗಿಲ್ಲ, ಮೊದಲಿನ ಹಾಗೆ ಇದ್ದೀನಿ. ಈ ನಿಮ್ಮ ನಡತೆಗೆಟ್ಟ ಸೊಸೆಯನ್ನು ನೀವೇ ಹೋಗಿ ಕರ್ಕೊಂಡು ಬನ್ನಿ ಎಂದು ಎಲುಬಿಲ್ಲದ ನಾಲಿಗೆಯನ್ನು ಹರಿಬಿಟ್ಟರು ವಿದ್ಯಾ. ವಿದ್ಯಾ ಎಂದು ಕೂಗಿ ಹೆಂಡತಿಯ ಮೇಲೆ ಮೊದಲ ಬಾರಿ ಕೈ ಎತ್ತಿದವರು ಹಾಗೆ ಕೆಳಗಿಳಿಸಿಬಿಟ್ಟರು. ಸತ್ಯಪ್ರಕಾಶರಿಗಂತೂ ತಮ್ಮ ಹೆಂಡತಿಯ ಮೇಲೆ ಅಸಹ್ಯವಾಗಿತ್ತು. ತಾನೊಂದು ಹೆಣ್ಣಾಗಿ ಇನ್ನೊಂದು ಹೆಣ್ಣು, ಅದರಲ್ಲೂ ತನ್ನ ಸೊಸೆಯೇ ನಡತೆಗೆಟ್ಟವಳು ಎಂದಿದ್ದು ಬಲು ನೋವು ತಂದಿತ್ತು ಅವರಿಗೆ.
ಸುದೀರ್ಘ 30 ವರ್ಷದ ದಾಂಪತ್ಯದಲ್ಲಿ ಮೊದಲ ಬಾರಿ ತಮ್ಮ ಪತಿ ಕೈ ಎತ್ತಿದ್ದು. ಅದೆಷ್ಟೋ ಬಾರಿ ಅವರಿಬ್ಬರ ಮಧ್ಯೆ ಕಲಹವಾಗಿದ್ದರೂ ಅದೆಲ್ಲ ಉಂಡು ಮಲಗುವವರೆಗೂ ಮಾತ್ರವಾಗಿತ್ತು. ಕಣ್ಣಿನಿಂದ ಜಾರಿತು ಕಣ್ಣೀರು ವಿದ್ಯಾರಿಗೆ. ಕೈ ಇಳಿಸಿದ ಗಂಡನನ್ನು ನೋಡಿ, ಯಾಕ್ರಿ ಕೈ ಇಳಿಸ್ಬಿಟ್ರಿ, ಹೊಡೀರಿ, ಈ ವಯಸ್ಸಲ್ಲಿ ಹೆಂಡತಿ ಮೇಲೆ ಕೈ ಮಾಡೋಕೆ ಬಂದಿದ್ದೀರಲ್ಲ, ನಾಚಿಕೆ ಆಗ್ಬೇಕು ನಿಮಗೆ ಬಲು ಸಂಕಟದಿಂದ ಕಣ್ಣೀರು ಮಿಡಿದು ಹೇಳಿದರು. ಛೀ, ನೀನು ಒಂದು ಹೆಣ್ಣ, ಹೆಣ್ಣಾಗಿ ಇನ್ನೊಂದು ಹೆಣ್ಣಿನ ಬಗ್ಗೆ ಈ ರೀತಿ ಮಾತಾಡ್ತಾ ಇದೆಯಲ್ಲ, ನಾಚಿಕೆ ನಿನಗಾಗಬೇಕು ಎಂದು ರೋಷದಿಂದ ನುಡಿದರು ಸತ್ಯಪ್ರಕಾಶ್. ಛೇ, ನಾನು ಯಾಕೆ ಈ ರೀತಿ ಮಾತಾಡ್ಬಿಟ್ಟೆ ಎಂದು ತಮ್ಮ ಮಾತಿಗೆ ಬೇಸರಿಸಿಕೊಂಡು ಕಣ್ಣೀರು ಸುರಿಸಿದರು ವಿದ್ಯಾ. ತನ್ನ ಪ್ರೀತಿಯ ಪತ್ನಿ ಕಣ್ಣೀರು ಹಾಕಿದ್ದು ನೋಡಿ ಬೇಸರವಾಯಿತು ಸತ್ಯಪ್ರಕಾಶ್ಗೆ. ವಿದ್ಯಾ ಎಂದು ಅವರ ಭುಜ ಬಳಸಿ ತಮ್ಮ ಎದೆಗೊರಗಿಸಿಕೊಂಡು, ನನ್ನನ್ನು ಕ್ಷಮಿಸ್ಬಿಡು ವಿದ್ಯಾ, ಕೋಪದ ಭರದಲ್ಲಿ ಕೈ ಎತ್ಬಿಟ್ಟೆ. ಯಾಕೋ ಮುಂದೆ ಮಾತನಾಡಲು ಗಂಟಲೆ ಹೊರಡಲಿಲ್ಲ. ಬೇಸರವಾಗಿತ್ತು ಅವರಿಗೆ, ಹೆಂಡತಿ ಮೇಲೆ ಕೈ ಮಾಡಲು ಹೊರಟಿದ್ದೆ ಎಂದು. ಹೋಗ್ಲಿ ಬಿಡಿ ಎಂದು ಕಣ್ಣೀರು ಒರೆಸಿಕೊಂಡ ಪತ್ನಿಯನ್ನು ತಮ್ಮೆಡೆಗೆ ತಿರುಗಿಸಿಕೊಂಡು, ವಿದ್ಯಾ, ನೀನು ಮಾತಾಡಿದ್ದು ಎಷ್ಟು ತಪ್ಪು ಗೊತ್ತಾ? ಅದು ಒಂದು ಹೆಣ್ಣಿನ ನಡತೆ ಬಗ್ಗೆ. ನನ್ನ ವಿದ್ಯಾ ಈ ರೀತಿ ಬುದ್ಧಿ ಯಾವಾಗ ಕಲ್ತ್ಲು? ನಮಗೂ ಒಬ್ಳು ಮಗಳಿದ್ದಾಳೆ ಅನ್ನೋದನ್ನು ಮರಿಬೇಡ ವಿದ್ಯಾ. ಮಧು ಯಾರನ್ನು ಪ್ರೀತಿಸಿಲ್ಲ ಕಣೆ, ಸೂರ್ಯ ತಪ್ಪು ತಿಳ್ಕೊಂಡಿದ್ದಾನೆ ಅಷ್ಟೇ. ಸರಿ ಬಿಡು, ನೀನು ಬರಲ್ಲ ಅಂದಮೇಲೆ ನಾನು ಬಲವಂತ ಮಾಡಲ್ಲ, ನಾವೇ ಹೋಗಿ ಕರ್ಕೊಂಡು ಬರ್ತೀವಿ ಎಂದು ಮಲಗಲು ಹೊರಟ ಪತಿಯ ಕೈ ಹಿಡಿದು, ನಾಳೆ ನಾನು ಬರ್ತೀನ್ರಿ ಎಂದು ಮುಖವರಳಿಸಿದರು. ಮನದಲ್ಲೇ ಅದೆಷ್ಟೋ ವಿಚಾರಗಳನ್ನು ಕೂಡಿ ಕಳೆದು ಗಂಡನ ಮುಂದೆ ನಗುವಿನ ಮುಖವಾಡ ಧರಿಸಿ ಹೇಳಿದರು. ಮನಸ್ಸಿನಲ್ಲಿ ಸೊಸೆಯನ್ನು ಅದೆಷ್ಟು ನಿಂದಿಸಿದರು ವಿದ್ಯಾ. ಸರಿ ಎಂದು ಮಲಗಿದರು ಸತ್ಯಪ್ರಕಾಶ್. ವಿದ್ಯಾರಿಗಂತೂ ಸೊಸೆಯ ಮೇಲಿನ ಕೋಪ ಹಿಮ್ಮುಡಿಯಾಯಿತು. ನನ್ನ ಸುಂದರ ಸಂಸಾರದಲ್ಲಿ ಇಷ್ಟು ವರ್ಷ ನನ್ನ ಗಂಡ ಒಂದು ದಿನನೂ ನನ್ನ ಮೇಲೆ ಕೈ ಎತ್ತಿರಲಿಲ್ಲ. ಆದರೆ ನಿನ್ನಿಂದ ಇವತ್ತು ನನ್ನ ಹೊಡೆಯೋಕೆ ಬಂದಿದ್ರು. ಅವತ್ತು ಸರಿತಾ ಹೇಳಿದ ಮಾತು ಎಷ್ಟು ಸತ್ಯ. ನಮ್ಮ ಯಜಮಾನರನ್ನು ನಮ್ಮ ವಿರುದ್ಧ ಕಟ್ಟುಬಿಟ್ಟಿದ್ದಾಳೆ ಎಂಬ ಸರಿತಾನ ಮಾತು ನೆನೆದ ಕೂಡಲೇ ಮನ ಕ್ರೋಧದ ಕಡಲಾಯಿತು. ತನ್ನ ಮೊಬೈಲನ್ನು ಟೇಬಲ್ ಮೇಲಿಟ್ಟು ಕಿಟಕಿಯ ಸರಳು ಹಿಡಿದು ಆಕಾಶ ನೋಡಿದಳು ಮಧುರ. ತೆಂಗಿನ ಗರಿಗಳ ಮರೆಯಲ್ಲಿ ಕಾಣುತ್ತಿರುವ ಚಂದ್ರನನ್ನು ನೋಡಿ ಮುಖವರಳಿಸಿದಳು. ಆ ನಗು ಚಂದ್ರನ ಬೆಳದಿಂಗಳಿನಂತೆ ಪ್ರಶಾಂತವಾಗಿತ್ತು. ಮಧು, ಒಳಗೆ ಬರ್ಬೋದಾ ಎಂದು ನಾಟಕೀಯವಾಗಿ ಕೇಳಿದ ವಿನುತಾಳನ್ನು ನೋಡಿ, ಅದ್ಯಾಕತ್ಗೆ ಹಾಗೆ ಕೇಳ್ತಾ ಇದ್ದೀರಾ, ಬನ್ನಿ ಎಂದಳು ಮಧುರ. ಏನಿಲ್ಲ ಮಧು, ನಾಳೆ ನೀನು ಊರಿಗೆ ಹೋಗ್ತಾ ಇದೆಯಲ್ವಾ, ಅದಕ್ಕೆ ಮಾತಾಡಿಸ್ಕೊಂಡು ಹೋಗೋಣ ಅಂತ ಬಂದೆ ಎಂದಳು ವಿನುತಾ.
ಮಧು ಮುಖದಲ್ಲಿದ್ದ ನಗುವನ್ನು ನೋಡಿ, ಏನ್ ಮಧು, ಇವತ್ತು ತುಂಬ ನಗ್ತಾ ಇದೆಯಾ? ಸೂರ್ಯ ಬಂದು ಕರ್ಕೊಂಡು ಹೋಗ್ತೀನಿ ಅಂದಾಗಿನಿಂದ ನಿನ್ನ ಕಾಲು ನೆಲದ ಮೇಲೆ ಇಲ್ಲ ಅನ್ಸುತ್ತೆ ಎಂದು ಹೇಳಿದವಳ ಮಾತಿನಲ್ಲಿ ಕೊಂಕಿತ್ತೋ ಅಥವಾ ಚೇಡಿಕೆ ಇತ್ತೋ ಒಂದೂ ತಿಳಿಯಲಿಲ್ಲ ಮಧುಗೆ. ಯಾಕತ್ಗೆ ನಾನು ನನ್ನ ಗಂಡನ ಮನೆಗೆ ಹೋಗೋದು ನಿಮಗೆ ಖುಷಿ ಕೊಡ್ತಾ ಇಲ್ವಾ ಎಂದು ಮಾತಿನಲ್ಲಿ ಚುಚ್ಚಿದಳು ಮಧುರ. ಪೇಲವವಾಗಿ ನಗುತ್ತಾ, ಹಾಗೇನಿಲ್ಲ ಮಧು, ನನಗೆ ತುಂಬ ಖುಷಿ ಆಗ್ತಿದೆ, ಆದರೂ ಎಂದು ಅವಳ ಮುಖವನ್ನೇ ದಿಟ್ಟಿಸಿದಳು ವಿನುತಾ. ಆದರೂ ಏನತ್ಗೆ ಎಂದಳು ಮಧುರ. ಸೂರ್ಯ ನಿನ್ನ ಇಷ್ಟು ಬೇಗ ಒಪ್ಕೊಂಡು ಅಂಕಿತನ್ನ ಮರೆತನ ಅನ್ನೋ ಆಶ್ಚರ್ಯ ಅಷ್ಟೇ. ಅಯ್ಯೋ, ಅದರಲ್ಲಿ ಆಶ್ಚರ್ಯ ಪಡೋವಂಥದ್ದೇನಿಲ್ಲ ಬಿಡು. ಯಾಕಂದರೆ ಅವನು ಫಾರಿನಲ್ಲಿ ಓದ್ ಬಂದಿರೋದು, ಹುಡುಗಿ ಕೈ ಕೊಟ್ಲು ಅಂತ ಕೊರಗೋನಲ್ಲ ಬಿಡು, ಜೀವನದಲ್ಲಿ ವಾಸ್ತವನ ಬೇಗ ಅರ್ಥ ಮಾಡ್ಕೊಂಡ್ಬಿಡ್ತಾನೆ. ಆದರೂ ಮಧು, ನನಗನ್ಸೋ ಪ್ರಕಾರ ಸೂರ್ಯ ನಿನ್ನ ಮನಸ್ಪೂರ್ವಕವಾಗಿ ಹೆಂಡತಿ ಅಂತ ಒಪ್ಕೊಂಡಿಲ್ಲ, ಬರೀ ದೈಹಿಕ ಕಾಮನೆಗಾಗಿ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿರ್ಬೋದು ಅಲ್ವಾ? ಯೋಚ್ಸು. ಪ್ರಶಾಂತವಾದ ಕೊಳದಂತಿದ್ದ ಅವಳ ಮನಸ್ಸಿಗೆ ಕಲ್ಲೆಸೆದಳು ವಿನುತಾ. ಏನು ಹೇಳ್ತಾ ಇದ್ದೀರಾ ಅದ್ಕೆ ಎಂದು ಕೇಳಿದವಳ ಮನಕ್ಕೆ ಅವಳ ಮಾತು ಕಸಿವಿಸಿಯಾಯಿತು. ಹೌದು ಮಧು, ಬಾಯಲ್ಲಿ ಕುಳಿತುಕೋ ಎಂದು ಅವಳನ್ನು ಮಂಚದ ಮೇಲೆ ಕೂರಿಸಿ, ಯೋಚ್ಸು, ಇಷ್ಟು ಬೇಗ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾನೆ ಅಂದರೆ ಏನರ್ಥ? ನಿನ್ನ ಜೊತೆ ಸಮಯ ಕಳೆದಿದ್ದಾನಾ? ಇಲ್ಲ. ಅಥವಾ ನೀನು ಅವನು ಒಂದೇ ಮನೆಯಲ್ಲಿದ್ರಾ? ಅದು ಇಲ್ಲ. ನಿನ್ನ ಮೇಲೆ ಪ್ರೀತಿ ಮೂಡಿರೋದಂತೂ ದೂರದ ಮಾತು. ಹೀಗೆ ಏಕಾಏಕಿ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾನೆ ಅಂದರೆ ಅವನು ಬಯಸ್ತಾ ಇರೋದು ಏನಂತ ಯೋಚಿಸದಷ್ಟು ದಡ್ಡಿನ ನೀನು ಎಂದಳು ವಿನುತಾ. ಅದಕ್ಕೆ ನೀವು ತಪ್ಪಾಗಿ ತಿಳ್ಕೊಂಡಿದ್ದೀರಾ ಅವರು ಎಂದು ಮುಂದೆ ಏನನ್ನೋ ಹೇಳಲು ಬಂದ ಮಧು ಕೈ ಹಿಡಿದು, ನನಗೂ ಗೊತ್ತು ಸೂರ್ಯನ ಗುಣ, ಅವನು ನಿನ್ನ ಗಂಡನಾಗೋದಕ್ಕಿಂತ ಮುಂಚೆ ನನ್ನ ಸ್ನೇಹಿತ, ಆದರೆ ನಿನಗೆ ಹೇಳ್ತಾ ಇರೋದು ಅರ್ಥ ಆಗ್ತಾ ಇಲ್ಲ. ಇದೆಲ್ಲ ಸಂಸಾರದ ಸೂಕ್ಷ್ಮ ವಿಷಯಗಳು, ಇದನ್ನೆಲ್ಲ ಹೇಳೋದಕ್ಕೆ ಅಮ್ಮ ಇರಬೇಕು, ಆದರೆ ನಿನಗೆ ಅಮ್ಮ ಇಲ್ಲ. ಇನ್ನು ನಿಮ್ಮ ದೊಡ್ಡಮ್ಮ ನಿನ್ನ ಜೀವನ ಹೇಗಾದರೂ ಹಾಳಾಗೋಗ್ಲಿ, ನೀನೇ ನನ್ನ ಮಗಳ ಅನ್ನೋ ಮನಸ್ಥಿತಿ ಅವರು. ನಾನು ಹೇಳ್ದೆ ಹೋದರೆ ಕಷ್ಟ ಆಗ್ಬೋದು. ಸೂರ್ಯನ ಮನಸ್ಸಿನಲ್ಲಿ ನಿನ್ನ ಸ್ಥಾನ ಏನು ಅಂತ ಮೊದಲು ತಿಳ್ಕೊ, ಸರಿನಾ? ಹೋಗಲಿ ಬಿಡು, ನಾನು ಹೇಳ್ತಾ ಇರೋದು ನಿನ್ಗೆ ಅರ್ಥ ಆಗ್ತಾ ಇಲ್ಲ, ಮುಂದೆ ನಿನಗೆ ಅರ್ಥ ಆಗುತ್ತೆ. ಅಯ್ಯೋ, ನಾನು ಏನೇನು ಯೋಚಿಸ್ಬಿಟ್ಟು ನಿನ್ನ ತಲೆ ಕೂಡ ಕೆಡಿಸ್ಬಿಟ್ಟೆ. ಹಾಗೇನಾಗೋದಿಲ್ಲ ಬಿಡು, ನಾನು ಕೇಳಿರೋ ಪ್ರಕಾರ ಸೂರ್ಯ ತುಂಬ ಒಳ್ಳೆ ಹುಡುಗ. ಸರಿ Madhu, good night, all the best ನಿನ್ನ ಮುಂದಿನ ಜೀವನಕ್ಕೆ ಎಂದು ಕೆನ್ನೆ ತಟ್ಟಿ ಹೊರಗೋದಳು ವಿನುತಾ. ಸುಮ್ಮನೆ ಮಾತನಾಡಲು ಬಂದವಳು ಮಧುಳ ಮನಸ್ಸಿನಲ್ಲಿ ಕೋಲಾಹಲವನ್ನೇ ಸೃಷ್ಟಿಸಿ ಹೋಗಿದ್ದಳು. ಅದ್ಕೆ ಹೇಳಿದ ಹಾಗೆ ಸೂರ್ಯನನ್ನ ಎಂದು ಮುಂದೆ ಯೋಚಿಸದೆ, ಶಾಂತಂ ಪಾಪಂ, ಈ ರೀತಿಯೆಲ್ಲ ಯೋಚಿಸಬೇಡ ಮಧು ಎಂದು ದಿಂಬಿಗೆ ತಲೆ ಕೊಟ್ಟಳು ಮಧುರ.
ಬೆಳಗ್ಗೆ ಬೇಗ ಎದ್ದವಳು ಸ್ನಾನ ಮುಗಿಸಿ ತನ್ನ ನೆಚ್ಚಿನ ಶಿವಪ್ಪನಿಗೆ ಪೂಜೆ ಮಾಡಿ, ಶಿವಪ್ಪ, ಈ ತಲೆ ಕೆಡ್ತಾ ಇರೋ ಆಲೋಚನೆಗಳಿಂದ ನನಗೆ ಮುಕ್ತಿ ಕೊಡು. ಒಮ್ಮೊಮ್ಮೆ ಅತ್ತಿಗೆ ಮಾತು ನಿಜ ಅನ್ಸಿದ್ರೆ ಒಮ್ಮೊಮ್ಮೆ ಕೊಂಕಾಗಿ ಹೇಳಿದ್ರೇನೋ ಅನಿಸುತ್ತೆ. ನಿಜವಾಗ್ಲೂ ನನ್ನ ಜೊತೆ ಸಂಸಾರ ಮಾಡೋದಕ್ಕೆ ಅವ್ರಿಗೆ ಇಷ್ಟ ಇದೆಯಾ? ಅಥವಾ ಅತ್ತಿಗೆ ಹೇಳಿದ ಹಾಗೆ ದೇಹದ ಬಯಕೆ ತೀರಿಸ್ಕೊಳ್ಳೋದಕ್ಕೆ ಮಾತ್ರ ಬೇಕಾದರೆ? ಇಲ್ಲ ಇಲ್ಲ, ಆ ರೀತಿ ಯಾವುದೂ ಇಲ್ಲ. ವಿದೇಶದಲ್ಲಿ ಓದಿದ ಮಾತ್ರಕ್ಕೆ ಅವರು ನಮ್ಮ ಭಾರತೀಯ ಸಂಸ್ಕೃತಿಯನ್ನೇನು ಮರ್ತಿಲ್ಲ. ದೇವ್ರೇ, ನನಗೆ ಗೊಂದಲ ಆಗ್ತಾ ಇದೆ ಎಂದು ತನ್ನ ಮನದ ದುಗುಡವನ್ನು ದೇವರ ಮುಂದೆ ಹೇಳಿ ಹೊರಬಂದು ತನ್ನ ಎಲ್ಲ ಕೆಲಸ ಮುಗಿಸಿದಳು. ಅಮ್ಮ, ಅಪ್ಪ ರೆಡಿನಾ ಎಂದು ತನ್ನ ಕೈಗಡಿಯಾರವನ್ನು ಸರಿ ಮಾಡಿಕೊಳ್ಳುತ್ತಾ ಬಂದ ಮಗನನ್ನು ನೋಡಿ, ಅವಳನ್ನು ಕರ್ಕೊಂಡು ಬರೋದಕ್ಕೆ ಅದೆಷ್ಟು ಖುಷಿಯಲ್ಲಿದ್ದಾನೆ ನನ್ನ ಮಗ. ಏನು ಮೋಡಿ ಮಾಡಿದ್ದಾಳು ಮಾಯಾಂಗಿನಿ, ಅಯ್ಯೋ ಪಾಪ ಅನ್ನೋ ರೀತಿ ಇದ್ದು ಎಲ್ಲರನ್ನೂ ಬುಟ್ಟಿಗಾಕೊಂಡಿದ್ದಾಳೆ. ಛೇ, ಈ ಅಪ್ಪ ಮಗನೋ ನನ್ನ ಮಾತು ಕೇಳೋ ಹಾಗಿದ್ದಿದ್ರೆ ನನ್ನ ಅಣ್ಣನ ಮಗಳು ಸಿಂಚನನ್ನೇ ಈ ಮನೆ ಸೊಸೆ ಮಾಡ್ಕೊಳ್ಬೋದಾಗಿತ್ತು. ಎಷ್ಟು ಚೆನ್ನಾಗಿರೋದು. ಎಲ್ಲ ನನ್ನ ಕರ್ಮ. ನನ್ನ ಮಗನೋ ಪಿತೃವಾಕ್ಯ ಪರಿಪಾಲಕ, ಅಪ್ಪ ಹೇಳಿದ್ರು ಅಂತ ಮದುವೆ ಮಾಡ್ಕೊಂಡ, ಈಗ ಮನೆ ಕರ್ಕೊಂಡು ಬರೋದಕ್ಕೂ ಹೋಗ್ತಾ ಇದ್ದಾನೆ. ಇಷ್ಟೆಲ್ಲ ಯೋಚಿಸ್ಲೇಬಾರ್ದು, ನನ್ನ ಮಾತಿಗೆ ಈ ಮನೇಲಿ ಬೆಲೆ ಇದೆ ಎಂದು ಮನಸ್ಸಲ್ಲಿ ಕೋಪವನ್ನು ತುಂಬಿಕೊಂಡು, ನಾನೇನೋ ರೆಡಿನಪ್ಪ, ನಿಂದೆಲ್ಲ ಆಯ್ತಾ? ನಿನ್ನನ್ನೇ ತಾನೆ ನಿನ್ನ ಹೆಂಡತಿ ನೋಡಬೇಕಾಗಿರೋದು ಎಂದು ವ್ಯಂಗ್ಯವಾಗಿ ಹೇಳಿ ಸೀರೆಯ ಸೆರಗನ್ನು ಕೊಡವಿದರು. ಯಾಕೆ ಅಮ್ಮ ಈ ರೀತಿ ಮಾತಾಡ್ತಾ ಇದ್ದಾರೆ? ಈ ನಡುವೆ ಅಮ್ಮ ನನ್ನ ಮುಖಕ್ಕೆ ಮುಖ ಕೊಟ್ಟು ಮಾತೇ ಆಡ್ತಾ ಇಲ್ಲ. ಮಧುನ ಕರ್ಕೊಂಡು ಬಂದಿಲ್ಲ ಅಂತ ಬೇಸರ ಆಗಿದ್ದಾರೆ ಅಂದ್ಕೊಂಡ್ರೆ ಮಧುನ ಕರ್ಕೊಂಡು ಬರ್ತೀನಿ ಅಂತ ಒಪ್ಪಿದ ಮೇಲೂ ಯಾಕೆ ಈ ಬೇಸರ ಎಂದುಕೊಂಡು ತನ್ನಮ್ಮನ ಬಳಿ ತೆರಳಿ ವಿದ್ಯಾರ ಸೀರೆಯ ಸೆರಗಿನ ತುದಿ ಹಿಡಿದುಕೊಂಡು, ಅಮ್ಮ ಹೊಟ್ಟೆ ತುಂಬ ಹಸಿತಾ ಇದೆ, ಏನು ತಿಂಡಿ ಮಾಡಿದ್ಯಾ ಎಂದು ವಿದ್ಯಾರ ಹಿಂದೆಯೇ ಅಡುಗೆ ಮನೆವರೆಗೂ ಹೋದ. ವಿದ್ಯಾರಿಗಂತೂ ಮಗನ ಈ ವರ್ತನೆಯನ್ನು ನೋಡಿ ತನ್ನ ಅಸಮಾಧಾನ ಮತ್ತು ಕೋಪವನ್ನು ಕ್ಷಣ ಮಾತ್ರದಲ್ಲಿ ಶಮನಗೊಳಿಸಿಕೊಂಡರು. 3 ತಿಂಗಳ ನಂತರ ಮಗ ಇಷ್ಟು ಖುಷಿಯಾಗಿದ್ದನ್ನು ಕಂಡು ಮುದ್ದು ಉಕ್ಕಿ ಬಂತು. ಮಗನ ತಲೆ ಕೂದಲಲ್ಲಿ ಕೈಯಾಡಿಸುತ್ತಾ, ಏನಿವತ್ತು ನನ್ನ ಮಗ ಅಡುಗೆ ಮನೆವರೆಗೂ ಪಾದ ಬೀಳಿಸಿದ್ದಾನೆ ಅಂದರೆ ಏನರ್ಥ ಎಂದರು ವಿದ್ಯಾ. ಯಾಕಮ್ಮ ನಾನು ಅಡುಗೆ ಮನೆವರೆಗೂ ಬರಬಾರ್ದಾ? ಪೆಚ್ಚು ಮೊರೆ ಹೊತ್ತು ವಿದ್ಯಾರ ಬಳಿ ಕೇಳಿದ ಸೂರ್ಯ. 3 ತಿಂಗಳು ನಂತರ ಸೂರ್ಯ, ನಾನು ನಿನ್ನ ನಗುಮುಖನ ನೋಡ್ತಾ ಇರೋದು ಈ ತಾಯಿ ಒಡಲಿಗೆ ಅದೆಷ್ಟು ಸಂತೋಷ ಆಗ್ತಾ ಇದೆ ಅಂತ ಗೊತ್ತಾ ನಿನಗೆ? ನನ್ನ ಮಗ ಎಲ್ಲೋ ಕಳೆದೋಗಿದ್ದಾನೆ, ಹುಡುಕಿ ಕೊಡಿ ಅಂತ ಒಂದು ಕಂಪ್ಲೇಂಟ್ ಕೊಡೋಣ ಅಂದ್ಕೊಂಡಿದ್ದೆ, ಅಷ್ಟರಲ್ಲಿ ಸಿಕ್ಬಿಟ್ಟ ಎಂದು ತಮಾಷೆ ಮಾಡಿದರು ವಿದ್ಯಾ. ನಗುತ್ತಾ ಅಮ್ಮನ ಬಳಸಿ, ಏನಿವತ್ತು ಅಡುಗೆ ಎಂದ. ನಿನಗಿಷ್ಟ ಆಗೋ ಪಲಾವ್, ಬಾ ಬೇಗ ತಿಂದು ಬೆಂಗಳೂರಿಗೆ ಹೋಗಬೇಕು, ತಡ ಆಗಲ್ವಾ? ನಿಮ್ಮಪ್ಪ ಏನು ಮಾಡ್ತಾ ಇದ್ದಾರೆ? ನ್ಯೂಸ್ ಪೇಪರ್ ಹಿಡಿದು ಕುಳಿತು ಬಿಟ್ಟರೆ ಮುಗಿದು ಹೋಯ್ತು, ಪಕ್ಕದಲ್ಲಿ ಹಾವು ಸರಿದು ಹೋದ್ರೂ ಗೊತ್ತಾಗಲ್ಲ ರೀ ಎಂದು ಗಂಡನ ಕರೆದರು ವಿದ್ಯಾ. ಗಂಡನ ಮೇಲಿನ ಮುನಿಸನ್ನು ರಾತ್ರಿಯೇ ಮರೆತಿದ್ದರು ವಿದ್ಯಾ. ಅವರಿಬ್ಬರ ಅನ್ಯೋನ್ಯ ದಾಂಪತ್ಯದ ಕಾರಣವೂ ಅದೇ. ಅಂದಿನ ಕೋಪ, ಮುನಿಸು, ಮನಸ್ತಾಪವನ್ನು ಅಂದೇ ಮರೆಯುವುದು. ಬಂದೆ ಕಣೆ ಮಾರಾಯ್ತಿ, ಅದು ಯಾಕೆ ಹಾಕಿ ಹೋಗ್ತಾ ಇದೆಯಾ? ನಿನ್ನ ಅಲಂಕಾರ ಮುಗೀತಾ? ನೀನು ಅಲಂಕಾರ ಮುಗಿಸೋ ಅಷ್ಟರಲ್ಲಿ ನಾನು ಎರಡೆರಡು ಸಲ ಪೇಪರ್ ಓದಿದೆ.
ಎಂದು ಪೇಪರ್ ಪಕ್ಕಕ್ಕಿಟ್ಟು ಎದ್ದು ಬಂದರು ಸತ್ಯಪ್ರಕಾಶ್. ಅಲ್ಲ, ನಾನು ಅಲಂಕಾರ ಮಾಡ್ತಾ ಕುತ್ಕೊಂಡ್ರೆ ತಿಂಡಿ ಯಾರು ಮಾಡ್ತಾರೆ? ನನಗೇನಾದರೂ ಒಂದು ಹೇಳಲಿಲ್ಲ ಅಂದರೆ ನಿಮಗೆ ದಿನ ದೂಡೋದೇ ಕಷ್ಟ ಅಲ್ವಾ ಎಂದು ಹುಸಿ ಮುನಿಸು ತೋರಿಸುತ್ತಾ ಗಂಡನ ತಟ್ಟೆಗೆ ಅನ್ನ ಬಡಿಸಿದರು. ಹೇ ಅನು ಎಂದು ಮಗಳನ್ನು ಜೋರಾಗಿ ಕೂಗಿ, ಮೊಬೈಲ್ ಹಿಡಿದು ಕೂತ್ರೆ ಆಗಿ ಹೋಯ್ತು, ಊಟ ತಿಂಡಿ ಯಾವುದು ಬೇಡ, ಅದೇನು ಹುಡುಗಿನೋ ಇವಳು, ಅನುನ್ ಕರೆದ್ರೆ ಸರಿಯಾಗಿ ಕಿವಿ ಕೇಳ್ದಲ್ಲ ಇರೋ ಅತ್ತೆನೇ ಬಂದರು, ನಿಮ್ಮ ಮಗಳು ಮಾತ್ರ ಬರಲಿಲ್ಲ, ಇನ್ನೂ ಅದ್ಯಾವ ಕೆಲಸ ಕಲಿತಾಳೋ ಏನೋ ಎಂದರು ವಿದ್ಯಾ. ಹೋಗ್ಲಿ ಬಿಡೆ ವಿದ್ಯಾ, ಅವಳದಿನ್ನೂ ಓದೋ ವಯಸ್ಸು, ಮುಂದೆ ಕಲಿತಾಳೆ ಎಂದರು ಸತ್ಯಪ್ರಕಾಶ್. ಹೌದೌದು, ಮುಂದೆ ಕಲಿತಾಳೆ, ನಿಮ್ಮ ಸಲಿಗೆನೇ ಜಾಸ್ತಿ ಆಗಿದೆ ಅವಳಿಗೆ ಎಂದು ತಮ್ಮ ಮಗಳ ಮೇಲೆ ಮಾತಿನ ಪ್ರಹಾರವಿನ್ನೂ ನಡೆಯುತ್ತಲೇ ಇತ್ತು. ಗಂಡ ಹೆಂಡತಿಯ ಮಾತುಕತೆಯನ್ನು ಮೂಕ ಪ್ರೇಕ್ಷಕನಂತೆ ನೋಡುತ್ತಾ ತಿಂಡಿ ತಿನ್ನುತ್ತಿದ್ದ ಸೂರ್ಯ. ಅಪ್ಪ ಅಮ್ಮನ ಈ ರೀತಿಯ ಕೋಳಿ ಜಗಳವನ್ನು ನೋಡುವುದೇ ಒಂದು ಚಂದ. ಎಷ್ಟು ಸುಂದರ ದಾಂಪತ್ಯ ನಮ್ಮ ಅಪ್ಪ ಅಮ್ಮನದು ಎಂದು ಮುಗುಳು ನಕ್ಕ. ಅಯ್ಯೋ ಅಮ್ಮ, ಅದ್ಯಾಕೆ ಹಾಗೆ ಕಿರ್ಚ್ತಾ ಇದೆಯಾ, ಬಂದೆ ಎಂದು ಮುಖ ಊದಿಸಿಕೊಂಡು, ನಾನು ತಿಂಡಿ ಮಾಡೋಕೆ ಸಹಾಯ ಮಾಡಿದ್ದು ಮಾತ್ರ ಕಾಣಲಿಲ್ಲ ನಿಂಗೆ, ಮೊಬೈಲ್ ಹಿಡಿದಾಗ ಮಾತ್ರ ನಿಂಗೆ ಕಾಣೋದು. ತಿಂಡಿ ತಿಂದಳು ಅನು. ಅನು, ಇವಾಗ ಬೇಸಿಗೆ ಕಾಲ ತಾನೇ ಎಂದು ಪ್ರಶ್ನಿಸಿದವನ ನೋಡಿ, ಯಾಕೆ ಹೀಗೆ ಕೇಳ್ತಾ ಇದೆಯಾ, ಅಷ್ಟೊಂದು ಓದಿದ್ಯಾ ಗೊತ್ತಿಲ್ವಾ ನಿಂಗೆ, ಇವಾಗ ಬೇಸಿಗೆ ಕಾಲನೇ ಅಸಹನೆಯಿಂದ ನುಡಿದಳು ಅನು. ಇವತ್ತು ಮಳೆ ಬರೋ ಲಕ್ಷಣ ಏನಾದರೂ ಇದೆಯಾ ಎಂದ ಸೂರ್ಯ. ಯಾಕೋ ಈ ರೀತಿ ಪ್ರಶ್ನೆ ಕೇಳ್ತಾ ಇದೆಯಾ, ತಲೆ ಸರಿ ಇದೆ ತಾನೇ ಎಂದಳು ಅಸಂಬದ್ಧ ಪ್ರಶ್ನೆಯನ್ನು ಕೇಳುತ್ತಿರುವ ಅಣ್ಣನನ್ನು ನೋಡಿ. ಮೊದಲು ನೀನು ಹೇಳು, ಆಮೇಲೆ ನಾನು ಹೇಳ್ತೀನಿ ಎಂದನು ಸೂರ್ಯ. ಇಲ್ಲ, ಮುಖ ಗಂಟಾಗಿಕೊಂಡು ಹೇಳಿದಳು ಅನು. ಅಲ್ಲ, ನನ್ನ ತಂಗಿ ಬೆಂಗಳೂರು ಹೋಗೋಣ ಅಂದರೆ ಸಾಕು ಟೊಂಕ ಕಟ್ಟಿ ನಿಲ್ತಾ ಇದ್ಲು, ಇವತ್ತು ಬೆಂಗಳೂರಿಗೆ ಬರಲ್ಲ ಅಂದ್ಲಂತೆ. ನನಗಂತೂ ತುಂಬ ಆಶ್ಚರ್ಯ ಆಗ್ತಾ ಇದೆ, ಅದಕ್ಕೆ ಕೇಳಿದೆ ಇವತ್ತು ಮಳೆ ಗೀಳೆ ಬರೋ ಲಕ್ಷಣ ಇದೆಯಾ ಅಂತ ಎಂದ ನಗುತ್ತಾ. ಹೌದು, ಅಜ್ಜಿಗೆ ಹುಷಾರಿಲ್ಲ, ನನಗೆ ಬೆಂಗಳೂರಿಗೆ ಬರೋಕ್ಕಿಂತ ಅಜ್ಜಿನ ನೋಡ್ಕೊಳ್ಳೋದೇ ಮುಖ್ಯ. ಹಾಗೆ ತುಂಬ ಆಶ್ಚರ್ಯ ಪಡಬೇಡ, ಸಂವತ್ಸರದ ಮೊದಲ ಮಳೆ ರೇವತಿ ಶುರು ಆಗೋದೇ ಬೇಸಿಗೆಯಲ್ಲಿ ಎಂದಳು ಮುಖ ತಿರುಗಿಸಿಕೊಂಡು. ತಬ್ಬಿಬ್ಬಾದ ಸೂರ್ಯ, ಪರವಾಗಿಲ್ವೇ, ಈ ತಲೆಯಲ್ಲೂ ಬುದ್ಧಿ ಇದೆ ಎಂದು ತಂಗಿಯ ತಲೆಯನ್ನು ಅಲ್ಲಾಡಿಸಿ, ನೀನೊಬ್ಬನೇ ಬುದ್ಧಿವಂತ ಅಂದ್ಕೊಂಡಿದ್ಯಾ, ಹೋಗೋ ಎಂದು ಮುಖವನ್ನು ದಪ್ಪಗೆ ಮಾಡಿಕೊಂಡು ಒಳಗೆ ಹೋದಳು. ಹೌದು, ಮಧುನು ಹಾಗೆ ಅಲ್ವಾ, ಅವ್ರ ದೊಡ್ಡಮ್ಮನ ನೋಡಿಕೊಳ್ಳೋದೇ ಮುಖ್ಯ ಅಂತ ಹೊರಟ್ಲು. ಛೇ, ಆದರೆ ನಾನು ಎಂದು ತಲೆ ಕೊಡವಿಕೊಂಡು ಕಾರಿನ ಬಳಿ ಬಂದ. ಮಧು, ನಾನು ನಿಮ್ಮ ದೊಡ್ಡಮ್ಮ ಆಸ್ಪತ್ರೆಗೆ ಹೋಗಿ ಬರ್ತೀವಿ, ಹುಷಾರು ಎಂದು ಸರಿತಾರ ಕೈ ಹಿಡಿದು ನಿಧಾನಕ್ಕೆ ಕರೆತಂದರು ವೀರಭದ್ರರು. ಸರಿ ದೊಡ್ಡಪ್ಪ ಎಂದು ಆಸ್ಪತ್ರೆಯ ಚೀಟಿ ಕೈಗಿಡುತ್ತಾ, ಮಧು, ಅಡುಗೆ ಕೆಲಸ ಮುಗಿಸಿ ಚೂಡಿದಾರ್ ತೆಗೆದು ಹಾಕಿ ಲಕ್ಷಣವಾಗಿ ಚೆನ್ನಾಗಿರೋ ಒಂದು ಸೀರೆ ಉಟ್ಕೋ, ಸರಿನಾ? ನಾವು ಸೂರ್ಯನ ಮನೆಯವರು ಬರೋ ಅಷ್ಟರಲ್ಲಿ ಬಂದುಬಿಡ್ತೀವಿ, ಬಾಗಿಲು ಹಾಕೋ, ಹುಷಾರು, ಯಾರೇ ಬಂದರೂ ಕಿಟಕಿಯಲ್ಲಿ ನೋಡಿ ಬಾಗಿಲು ತೆಗಿ. ಮೊನ್ನೆ ಪಕ್ಕದ ಮನೆ ಗಿರಿಜಾ ಅವರ ಮನೆಗೆ ಮಠ ಮಠ ಮಧ್ಯಾಹ್ನ ನೀರು ಕೇಳೋ ನೆಪದಲ್ಲಿ ಬಂದು ಕಳ್ಳತನ ಮಾಡಿಕೊಂಡು ಹೋಗಿದ್ದಾರಂತೆ, ಹುಷಾರು ಎಂದರು ಚಪ್ಪಲಿ ಮೆಟ್ಟುತ್ತ ಸರಿತಾ. ಏನು ಮಾತನಾಡದೆ ತಲೆಯಾಡಿಸಿ ನಿಂತಿದ್ದವಳ ನೋಡಿ, ಕೇಳಿಸ್ತ ಮಧು ಎಂದರು ಸರಿತಾ. ಹೂ ದೊಡ್ಡಮ್ಮ, ಬಾಗಿಲು ಹಾಕ್ಕೊಳ್ತೀನಿ ಎಂದಳು ಮಧುರ. ಅಯ್ಯೋ ಸರಿತಾ, ಬಾರೆ, ಏನು ಮೊದಲನೇ ಬಾರಿ ಮಧು ಈ ಮನೆಯಲ್ಲಿ ಒಬ್ಬಳೇ ಇರೋ ಹಾಗೆ ಹೇಳ್ತಾ ಇದೆಯಾ? ಅವಳಿಗೂ ಗೊತ್ತಿದೆ, ಬಾಗಿಲು ಹಾಕು ಮಧು ಎಂದರು ವೀರಭದ್ರರು. ಸರಿ ದೊಡ್ಡಪ್ಪ ಎಂದು ಬಾಗಿಲು ಭದ್ರಪಡಿಸಿ ಅಡುಗೆ ಮನೆಗೆ ಬಂದು ಎಲ್ಲ ಅಡುಗೆ ಕೆಲಸ ಮುಗಿಸಿ ತನ್ನ ರೂಮಿಗೆ ಬಂದು ಹಸಿರು ಬಣ್ಣದ ಸೀರೆಯನ್ನು ತೆಗೆದುಕೊಂಡು, ಇದುಟ್ಕೊಳ್ಳ, ಬೇಡ, ಕೆಂಪು ಬಣ್ಣದ್ದು ಬೇಡ ಎಂದು ಕೆನ್ನೆ ಮೇಲೆ ಕೈಯಿಟ್ಟು ನೇರಳೆ ಬಣ್ಣದ ಸೀರೆಯನ್ನು ನೋಡಿ ಇದೇ ಸರಿ ಎಂದು ನೇರಳೆ ಬಣ್ಣದ ಸೀರೆಯುಟ್ಟು ನೆರಿಗೆ ಸರಿ ಮಾಡಿಕೊಂಡು ಕನ್ನಡಿಯನ್ನೊಮ್ಮೆ ನೋಡಿದಳು. ಇಂದು ತನ್ನ ಬಿಂಬವೇ ಹೊಸದಾಗಿ ಕಂಡಿತ್ತು ಅವಳಿಗೆ. ಆ ದಿನ ಅತಿ ಶ್ರದ್ಧೆಯಿಂದ ಅಲಂಕರಿಸಿಕೊಂಡಳು. ಸೂರ್ಯನ ಕಣ್ಣಲ್ಲಿ ತನ್ನ ಬಗ್ಗೆ ಮೆಚ್ಚುಗೆ ಕಾಣಲು. ತನ್ನ ಹುಚ್ಚು ಆಲೋಚನೆಗೆ ತಾನೇ ನಕ್ಕು ತನ್ನ ಮುಂಗುರುಳನ್ನು ಕಿವಿಯ ಹಿಂದಕ್ಕೆ ಸಿಗಿಸಿ ಕುಂಕುಮವನ್ನು ಬೈತಲೆಯ ಮೇಲಿಟ್ಟುಕೊಂಡು ಮತ್ತೆ ಕನ್ನಡಿಯಲ್ಲಿ ತನ್ನ ಬಿಂಬವನ್ನು ನೋಡಿ ಮುಗುಳ್ನಕ್ಕಳು. ದೇವರ ಮನೆಗೆ ಬಂದು ತನ್ನ ನೆಚ್ಚಿನ ಶಿವಪ್ಪನಿಗೆ ಕೈ ಮುಗಿದು ಬಾಗಿಲು ತೆಗೆದು ಹೊರಬಂದಳು. ಗುಲಾಬಿ ಹೂವಿಗಾಗಿ ತಾನೇ ಪ್ರೀತಿಯಿಂದ ಬೆಳೆಸಿದ ಗಿಡವದು. ಗಿಡದ ಬಳಿ ಬಂದು ಕೆಂಪಾದ ಗುಲಾಬಿಯನ್ನು ಕಿತ್ತು ತನ್ನ ಮುಡಿಗೇರಿಸಿಕೊಂಡು ಅದೇ ಗಿಡವನ್ನು ಪ್ರೀತಿಯಿಂದ ಸವರುತ್ತಾ ಅಲ್ಲೇ ಕುಳಿತುಕೊಂಡವಳಿಗೆ ನೆನಪಾಗಿದ್ದು ಒಲೆ ಮೇಲೆ ಹಾಲಿಟ್ಟಿದ್ದೆ ಎಂದು. ಬಿರಬಿರನೆ ಓಡುವ ನಡಿಗೆಯಲ್ಲಿ ಅಡುಗೆ ಮನೆಗೆ ಬಂದವಳು, ಹುಫ್, ಹಾಲು ಬಂದಿಲ್ಲ ಎಂದು ಸ್ಟೌವನ್ನು ಆರಿಸಿ, ಏನೇ ಮಧು, ಯಾವತ್ತಾದರೂ ಒಲೆ ಮೇಲೆ ಏನಾದರೂ ಇಟ್ಟು ಮೈ ಮರ್ತಿದ್ದ ನೀನು? ಇಲ್ಲ, ಆದರೆ ಇವತ್ತು ಎಂದು ತನ್ನ ತಲೆಯ ಮೇಲೆ ತಾನೇ ಮೊಟಕಿಕೊಂಡಳು. ಹಾಲು ಉಕ್ಕಿಬಿಟ್ಟರೆ ಎಂದು ಅಡುಗೆ ಮನೆಗೆ ಬರುವ ಭರದಲ್ಲಿ ಬಾಗಿಲು ಹಾಕುವುದನ್ನೇ ಮರೆತಿದ್ದಳು ಮಧುರ. ಅಡುಗೆ ಮನೆಯಲ್ಲಿ ನಿಂತು ಸೌತೆಕಾಯಿ ತುಂಡರಿಸುತ್ತಾ ಹಾಡು ಹೇಳಲು ಶುರು ಮಾಡಿದಳು. ಅದು ಅವಳ ನೆಚ್ಚಿನ ಹವ್ಯಾಸ. ತುಂಬ ಸಂತೋಷದ ಸಮಯದಲ್ಲಿ ಮಾತ್ರ ಅವಳ ಬಾಯಿಂದ ಹಾಡು ಬರುತ್ತಿತ್ತು. ಸುಖದ ಸ್ವಪ್ನಗಾನ, ಎದೆಯ ಆಸೆ ತಾಣ, ಒಲವ ಭಾವವೀಣ, ನೀ ಮಿಡಿಯೇ ನಾ ನುಡಿಯೇ, ಅದುವೇ ಜೀವನ ಎಂಬ ಗಡುಸು ಧ್ವನಿಗೆ ಹಿಂತಿರುಗಿದಳು. ಎದುರಿಗಿದ್ದವನ ನೋಡಿದವಳ ಕೈಯಿಂದ ಚಾಕು ಜಾರಿ ನೆಲಕ್ಕಪ್ಪಳಿಸಿತು. ಕತೆ ಮುಂದುವರಿಯುವುದು. ನಿಮಗೆ ಕತೆ ಬರೆಯೋ ಅಭ್ಯಾಸ ಇದ್ದರೆ ಅಥವಾ ನಿಮ್ಮ ಜೀವನದಲ್ಲಿ ನಡೆದಂತಹ ಯಾವುದೋ ಒಂದು ಘಟನೆನ ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಹಂಚ್ಕೊಳ್ಬೇಕು ಅಂತ ನಿಮ್ಗನ್ಸಿದ್ರೆ ನೀವು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರುವಂತಹ ಇನ್ಸ್ಟಾಗ್ರಾಮ್ ಅಕೌಂಟ್ಗೆ DM ಮಾಡ್ಬೋದು ಅಥವಾ ನನ್ನ email-id ಕೂಡ ಕೊಟ್ಟಿರ್ತೀನಿ, ಆ ಅಕೌಂಟ್ಗೆ ನೀವು ಮೇಲ್ ಕೂಡ ಮಾಡಬಹುದು. ನಿಮಗೆ ಸ್ಟೋರಿ ಇಷ್ಟ ಆಗ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ನೋಡಿ, ಆಗ ನನಗೂ ಖುಷಿ ಆಗುತ್ತೆ ಹಾಕೋದಕ್ಕೆ. ಯಾರ್ಯಾರು ಈ ವಿಡಿಯೋ ಇಷ್ಟ ಆಯಿತೋ ಅವರೆಲ್ಲ like ಮಾಡಿ, ಶೇರ್ ಮಾಡಿ, ಹಾಗೆ ತಪ್ಪದೆ ಕಮೆಂಟ್ ಮಾಡಿ.